ಜೈಲಿಗೆ ಹೋದರು ಪರವಾಗಿಲ್ಲ, ಹೊಡೆದೇ ಹೋಗ್ತೇನೆ ಎಂದ ಅಧಿಕಾರಿ.
ನೀವು ನೋಡ್ತಾ ಇದ್ರೆ ಈ ಕ್ಷಣದ ಸುದ್ದಿ. ಇವತ್ತು ನಾವು ಪಂಚಾಯತ್ ರಾಜ್ಯ ಇಂಜಿನಿಯರ್ ವಿಭಾಗಲಿಂತ್ರ ಇಲ್ಲಿ ಏನು ಕಾಮಗಾರಿಗಳನ್ನ ನಡೆದಿದ್ದಾರೆ ಮತ್ತು ಪಶು ಇಲಾಖೆಗೆ ಯಾವ್ಯಾವ ಅನುದಾನಗಳನ್ನ ತಗೊಂಡ್ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಈ ಪೌಷ್ಟಿಕವಾದ ಸುದ್ದಿಗಳನ್ನ ನಾನು ನಿಮ್ಮ ಮುಂದೆ ತರಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು 5 ಲಕ್ಷ ರೂಪಾಯಿ ಕಾಮಗಾರಿ ಕೊಠಡಿ ಅಂತೇಳಿ ನಿರ್ಮಾಣ ಮಾಡಿರ್ತಾರೆ. ಹಾಗಾಗಿ ಈ ಸೆಡ್ ಎಷ್ಟು ಸಮರ್ಪಕವಾಗಿ ಏನು ದನಗಳಿಗೆ ಮುಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ತಿಳಿಪಡಿಸ್ತಾ ಇದ್ದೀನಿ. ಇವತ್ತು ದನಗಳ ನಿಲ್ತಾ ಇಲ್ಲ, ಅಲ್ಲಿ ಟ್ರೀಟ್ಮೆಂಟ್ ತಗೊಂತಾ ಇಲ್ಲ. ಇವತ್ತು ಶಾಲಾ ಕೊಠಡಿ ಏನು ನಿರ್ಮಾಣ ಮಾಡಿದ್ದಾರೆ, ಅದು ಕಾರಿನ ವ್ಯವಸ್ಥೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದು 5 ಲಕ್ಷ ರೂಪಾಯಿ ಕಾಮಗಾರಿನ ಅಥವಾ 5 ಲಕ್ಷ ರೂಪಾಯಿ ಕಾಮಗಾರಿ ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಸ್ಪಷ್ಟವಾದ ಸುದ್ದಿಗಳನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಕಾರುಗಳು ವ್ಯವಸ್ಥೆ ಆಗಿ ನಿಂತ್ಕೊಂಡಿದೆ. ಇದು ಶಾಲಾ ಕೊಠಡಿ ಅಂತೇಳಿ ಸಡ್ಡ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರಬಹುದು, ಈಗ ಸದ್ಯದಲ್ಲಿ ನಾವು ಲೈವ್ ಮುಖಾಂತರವಾಗಿ ನೋಡ್ತಾ ಇದ್ದೀವಿ. ಈ ಏನು ರಟ್ಟಿನ ಬಾಕ್ಸ್ ಗಳನ್ನ ಇಟ್ಟಿದ್ದಾರೆ, ಅದೇ ರೀತಿಯಲ್ಲಿ ವಾಹನಗಳನ್ನ ಇಟ್ಟಿದ್ದಾರೆ. ಇಲ್ಲಿ ವಾಹನಗಳು ನಿಲ್ತಾ ಇದ್ದಾವೆ ಹೊರತು ಇದು ಶಾಲಾ ಕೊಠಡಿ ಪಶು ಇಲಾಖೆಗೆ ಯಾವುದು ಸರಿಯಾಗಿ ಸಮರ್ಪಕವಾಗಿ ದನಗಳಿಗೆ ಚಿಕಿತ್ಸೆಗಳಂತ ಕೊಡುವಂತ ವ್ಯವಸ್ಥೆ ಆಗ್ತಾ ಇಲ್ಲ ಅಂತ ಹೇಳಿ NK news channel ಇಂದ ಏನು ಸುದ್ದಿನ ಮಾಡ್ತಾ ಇದೀವಿ, ನೇರ ಪ್ರಸಾರ ಇದು. ಅದೇ ರೀತಿಯಲ್ಲಿ ಈ ಇಲಾಖೆಯಲ್ಲಿ ಒಂದು ಶೌಚಾಲಯ ನಿರ್ಮಾಣ ಮಾಡಿರ್ತಾರೆ. ಹಾಗೆ ಅದೇ ರೀತಿ ಒಳಗಡೆನೆ ಮತ್ತೆ ಮೇಲ್ಛಾವಣಿ ದುರಸ್ತಿಗಳನ್ನ ಮಾಡಿರ್ತಾರೆ. ಅದು ಸಂಪೂರ್ಣವಾಗಿ ಯಾವ ತರ ಮಾಡಿದ್ದಾರೆ, ಅದು 5-6 ಲಕ್ಷ ರೂಪಾಯಿಲಿಂದ ಖರ್ಚು ಮಾಡಿರ್ತಾರೆ. ಹಾಗಾಗಿ ನಮಗೆ ಬಂದ ಮಾಹಿತಿನ ನಾವು ಕೇಳಿದೀವಿ ಮತ್ತು ಅಲ್ಲಿ ಪರಿಶೀಲನೆ ಮಾಡಿದೀವಿ. ಸರಿಯಾದ ರೀತಿ ಒಳಗಡೆ ಕಾಮಗಾರಿ ಆಗಿರೋದಿಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾವು ಕೇಳಕ್ ಹೋದಾಗ ನಮಗೆ ಈ ತರ ವರ್ತನೆಗಳನ್ನ ಮಾಡಿದ್ದಾರೆ ಅಧಿಕಾರಿಗಳು. ಹಾಗಾಗಿ ಇದನ್ನ ಏನು ನೋಡ್ತಾ ಇರುವಂತ ಗದಗ ಜಿಲ್ಲಾ ಜನತೆಗಳು ಎಚ್ಚರಿಸ್ಕೋಬೇಕು ಮತ್ತು ಇಂಥ ಕಳಪೆ ಕಾಮಗಾರಿ ಮಾಡಿದಂತ ಏನು ಟೆಂಡರ್ ಗುತ್ತಿಗೆದಾರರು ಇರ್ತಾರೆ, ಇವ್ರ ಮೇಲೆ ಸೂಕ್ತ ಕ್ರಮ ವಹಿಸಬೇಕು. ಈ ಇಲಾಖೆಗೆ ಖರ್ಚು ಆಗಿರುವಂತ ಅನುದಾನ ಸರ್ಕಾರಲಿಂತ್ರ ಎಷ್ಟು ಅಂತಂದ್ರೆ ಟೋಟಲ್ ಶಾಲಾ ಕೊಠಡಿಗೆ 5 ಲಕ್ಷ ರೂಪಾಯಿ, ಫ್ಲೇವರ್ಸ್ಗಳಿಗೆ 9 ಲಕ್ಷ ರೂಪಾಯಿ, ಮತ್ತೆ ಮೇಲ್ಛಾವಣಿ ಮತ್ತೆ ಶೌಚಾಲಯ ದುರಸ್ತಿ ಇವನ್ನೆಲ್ಲ ಮಾಡೋಕೆಂತೇಳಿ ಸುಮಾರು 20 ಲಕ್ಷ ರೂಪಾಯಿ ಖರ್ಚಾಗಿರುತ್ತೆ. ಆ ಸಮರ್ಪಕವಾಗಿ ಸಂಪೂರ್ಣವಾಗಿ ಇಲ್ಲಿ ಕಳಪೆ ಕಾಮಗಾರಿ ಆಗಿದೆ. ಇದು ಮೇಲಿನ ಅಧಿಕಾರಿಗಳು ತನಿಖೆ ಆಗ್ಬೇಕಂತ. ಏನು ಇವತ್ತು ಪಶು ಇಲಾಖೆಗೆ ಶೌಚಾಲಯ ನಿರ್ಮಾಣ ಮಾಡಕ್ಕೆ ಏನು ವ್ಯವಸ್ಥೆಗಳನ್ನ ಮಾಡಿದ್ದಾರೆ ಮತ್ತು ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ ಅನ್ನೋದನ್ನ ನಮ್ಗೆ ವಿಡಿಯೋ ಮುಖಾಂತರವಾಗಿ ನಾನು ನಿಮ್ಗೆ ಗದಗ ಜಿಲ್ಲಾ ಜನತೆಗಳಿಗೆ ತೋರಾಕ ಇಷ್ಟಪಡ್ತಾ ಇದ್ದೀನಿ. ಇವತ್ತು 5 ಲಕ್ಷ ರೂಪಾಯಿ ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ. ಯಾವ ತರ ಆಗಿದೆ ಅನ್ನೋದ್ರ ಬಗ್ಗೆ ತಾವು ನೋಡ್ಬೋದು, ಬನ್ನಿ.
ಇವೆಲ್ಲ ಗೊಬ್ಬು ನಾತ ಹೊಡಿತಾ ಇದೆ. ಇದು ಯಾವುದು ಸಮರ್ಪಕವಾಗಿ ಶೌಚಾಲಯಗಳ ದುರಸ್ತಿ. ಮೇಲ್ಗಡೆ ನೋಡಿ, ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ, ಯಾವ ತರ 5 ಲಕ್ಷ ರೂಪಾಯಿ ಕಾಮಗಾರಿ ಅಂತೆ ಇದು. ಶೌಚಾಲಯಗಳು ಇಲ್ಲ ನೋಡಿ, ಇಲ್ಲೆಲ್ಲ ಕೆಟ್ಟೋಗಿದೆ, ಬಿದ್ದೋಗಿದೆ. ಇದ್ರ ಬಗ್ಗೆ ಯಾರು ಇದು ಮಾಡ್ತಾ ಇಲ್ಲ. ಅದೇ ರೀತಿ ಒಳಗಡೆ ಇಲ್ಲಿ ಟೈಲ್ಸ್ ಗಳು ಒಡೆದಿದಾವೆ, ದುರಸ್ತಿ ಮಾಡಿದ್ದೀನಿ ಅಂತ ಅಧಿಕಾರಿಗಳು ಹೇಳ್ತಾರೆ. ಜಾಡ ಕಟ್ಕೊಂಡಿದೆ, ಇದ್ರ ಟಾಯ್ಲೆಟ್ ಯೂಸ್ ಮಾಡಿಲ್ಲ ಸರಿಯಾಗಿ. ಏನು ಈ ಅಧಿಕಾರಿಗಳು ಏನು ದುಡ್ಡು ಅಂದ್ರೆ ಸೇಫ್ ಆಗಿ ಅವ್ರ ಜೇಬಿಗೆ ಬಂದ್ರೆ ಸಾಕು, ಈ ತರ ಕಳಪೆ ಆದ್ರೂ ಆಗ್ಲಿ ಏನಾದ್ರೂ ಆಗ್ಲಿ ಹಾಳಾಗಾದ್ರೂ ಹೋಗ್ಲಿ ಅನ್ನುವಂತ ಅಧಿಕಾರಿಗಳು ಭ್ರಷ್ಟಾಗಿ ಈಗಿನ ಕೂಡಲೇ ಇದನ್ನ 5 ಲಕ್ಷ ರೂಪಾಯಿ ಏನು ಶೌಚಾಲಯಗಳನ್ನ ನಿರ್ಮಾಣ ಮಾಡಿದರೆ ಇದು ಮೇಲಿನ ಅಧಿಕಾರಿಗಳು ಇದನ್ನ ತನಿಖೆ ಮಾಡಬೇಕು ಮತ್ತೆ ಇದನ್ನ ಪರಿಶೀಲನೆ ಮಾಡಿ ಈಗಿಂದ ಈಗಲೇ ಅವರನ್ನ ವಜಾ ಮಾಡ್ಬೇಕಂತೇಳಿ ಯಾವತ್ತೂ ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹಾಗಾಗಿ ಹೋರಾಟಗಳನ್ನ ಮಾಡ್ತಾ ಇದೆ. ಇದು ಇಲ್ಲಿಗೆ ಬಿಡಲ್ಲ, ಇದು ಏನಾದ್ರೂ ತನಿಖೆ ಮಾಡದೆ ಹೋದ್ರೆ
ಜಿಲ್ಲಾ ಪಂಚಾಯತ್ ಗದಗ ಸಹಾಯಕ ನಿರ್ವಾಹಕ ಇಂಜಿನಿಯರು, ಪಂಚಾಯತ್ ರಾಜ್ಯ ಇಂಜಿನಿಯರಿಂಗ್ ಉಪವಿಭಾಗ ಕಾರ್ಯಾಲಯ. ಪಶು ಇಲಾಖೆಗೆ ಬಿಡುಗಡೆಯಾದ ಅನುದಾನ ಎಷ್ಟು ಗೊತ್ತಾ? ಶೌಚಾಲಯ ನಿರ್ಮಾಣ ಮಾಡೋಕೆ 5 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ. ಮೇಲ್ಛಾವಣಿ ದುರಸ್ತಿ ನಿರ್ಮಾಣ ಮಾಡಲು 5 ಲಕ್ಷ ರೂಪಾಯಿ ಅನುದಾನ ಕಾಮಗಾರಿ. ಫ್ಲೇವರ್ಸ್ ಅಳವಡಿಕೆ 9 ಲಕ್ಷ ರೂಪಾಯಿ ಕಾಮಗಾರಿ. ಶಾಲಾ ಕೊಠಡಿ ನಿರ್ಮಾಣ ಮಾಡಲು 5 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ. 5 ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ ಕಂಡುಬಂದ ತಕ್ಷಣವೇ NK news ಭೇಟಿ ನೀಡಿದ ಕ್ಷಣ ಅಧಿಕಾರಿಗಳು ಮಾಹಿತಿ ಕೇಳಲು ಹೋದರೆ ಜೈಲಿಗೆ ಹೋದರೂ ಪರವಾಗಿಲ್ಲ, ಹೊಡೆದೇ ಹೋಗ್ತೇನೆ ಎಂದ ಅಧಿಕಾರಿ.
ಸಾರ್ವಜನಿಕರ ದುಡ್ಡಿನಲ್ಲಿ ತಗೊಂಬಂದು ಇವ್ರಿಗೆ ಸಂಬಳ ಕೊಡ್ತಾ ಇದೀವಿ. ಇವತ್ತು ನಮಗೆ ಮಾತಾಡ್ತಾ ಇರುವಂತ ಇಂಜಿನಿಯರು ಟೇಬಲ್ಗೆ ಅವರು ಅನಿಲ್ ಅಂತಿದ್ದಾರೆ, ಅನಿಲ್ ಅವ್ರಿಗೆ ಟೇಬಲ್ಗೆ ಇಡ್ಬೇಕಾಗಿತ್ತು, ಇಟ್ಟಿಲ್ಲ. ಅದನ್ನ ಕೇಳಕ್ ಬಂದ್ರೆ ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ, ಉಡಾಪಿ ಉತ್ತರಗಳನ್ನು ಕೊಡ್ತಾ ಇದ್ದಾನೆ. ಅವ್ರನ್ನೇ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರು ಏನೇನ್ ಮಾಡಿದಾರೆ ಅನ್ನೋದನ್ನ ಅವ್ರ ಬಾಯಲ್ಲಿ ತಿಳ್ಕೊಂಡು ಬನ್ನಿ ಸ್ನೇಹಿತರೆ. ಸರ್, ಅವಾಗ್ಲೇ ಹೇಳಿದ್ರಲ್ಲ,
ನೀವು ಏನು ಹೇಳ್ರಿ, ಏನು ಹೇಳ್ರಿ?
ದುಡಿದು ತಿನ್ಬೇಕಂತ ಹೇಳಿದ್ರಲ್ಲ, ಸಾರ್ವಜನಿಕರು ಹೋರಾಟಗಳನ್ನ ಏನ
ಹ್ಞೂ, ಮತ್ತೆ ಯಾಕೆ ಬಂದಿರಿ ನೀವು? ನಿಮ್ಮ ಮಾಹಿತಿ ಕೇಳ್ತೀವಿ ಹೋಗ್ರಿ ನೀವು. ನಿಮ್ಮ ಮಾಹಿತಿ ಕೊಡ್ತೀವಿ, ಆಯ್ತು ಕಳಿಸ್ತೀವಿ ನಾವು.
ಯಾವಾಗ ಕಳಿಸ್ತೀರಾ?
ನೀವು ಎಲ್ಲ ಜಗಳ ಮಾಡೋದಿಲ್ಲ ನನಗೆ.
ಅಲ್ಲ, ಜಗಳ ಮಾಡಕ್ ಬಂದಿಲ್ಲ, ಸಾರ್ವಜನಿಕರ ದುಡ್ಡನ್ನ ಈ ತರ ಆಗ್ತಾ ಇದೆ ಅಂತೇಳಿ ಕೇಳಕ್ ಬಂದಿದೀವಿ.
ಹಾ, ಹೌದು, ಹಾ ಹೌದು, ನಮ್ಮ ಕೊಡ್ತೀವಿ ಕೊಡ್ತೀವಿ.
ನೀವು ಮಾಹಿತಿ ಕೊಡ್ಬೇಕಾಗಿತ್ತು.
ಇದು ಚರ್ಚಾ ಕಡೆಗೆ ಆಗ್ತದ.
ನೀವೇನಂದ್ರಿ ಸರ್?
ನಾನು ಕೊಡಲ್ಲ ಅಂದಿನಿ, ಕೊಡಲ್ಲ ಅಂದಿನಿ, ನಾನು ಕೊಡಲ್ಲ ಅಂದಿನಿ.
ನೀವೇನಂದ್ರಿ? ನೀವೇನಂದ್ರಿ ಸರ್? ನಾನೇನ್ ಕೇಳ್ತಾ ಇಲ್ಲ, ನೀವೇನಂದ್ರಿ ಸರ್? ನೀವೇನಂದ್ರಿ?
ನಾ ಏನಂದಿ ನೀನೇ ಹೇಳು.
ಏನಂದ್ರಿ ಹೇಳ್ರಿ?
ನಾನು ಏನು ಅಂದಿನಿ?
ದುಡ್ಡು ತಿನ್ನಂತ ಹೇಳ್ತಾ ಇದೀರಲ್ಲ, ನೀವ್ ಯಾವ ಲೆಕ್ಕದೊಳಗಿದ್ರಿ?
ಕೊಡಲ್ಲ ಅಂದಿನಿ ಅಂತ ಹೇಳಿನೇನು?
ಸಾರ್ವಜನಿಕರು ಕೇಳೋ ಹಕ್ಕು ಇದೆ, ಪ್ರತಿಯೊಬ್ಬ ಪ್ರಜಾಪ್ರಭುತ್ವನು ಕೇಳೋ ಹಕ್ಕಿದೆ.
ಇಲ್ಲ ಅಂತ ಹೇಳಿನೇನು? ಎಲ್ಲ ಗೊತ್ತದ
ಇಲ್ಲಿ ಅನ್ಯಾಯ ಭ್ರಷ್ಟಾಚಾರ ನಡೆಸಿದರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ.
ಎಲ್ಲ ಕೇಳ್ತೀವಿ.
ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟಗಳನ್ನು ಮಾಡ್ತಾ ಇದೀವಿ.
ಏ ಮಾಡ್ರಿ ಮಾಡ್ರಿ
ನೀವು ಕರೆಕ್ಟ್ ಆಗಿ ಉತ್ತರಗಳನ್ನು ಕೊಡಿ ಸಾರ್ವಜನಿಕರ ಪರವಾಗಿ.
ಮಾಡ್ರಿ ಮಾಡ್ರಿ ಮಾಡ್ರಿ. ಏ ಮಾಡ, ಕೊಡ್ತೀನಿ ಅಂತ ಹೇಳಿ, ಕೊಡ್ತೀನಿ ಅಂತ ಹೇಳಿನಿ.
ನೀವೇನಿದ್ದೀರಾ? ನೀವೇನಿದ್ದೀರಾ ಇಲ್ಲಿ ಕಚೇರಿಯಲ್ಲಿ?
ನಾ ಏನಂದಿನಿ? ನಾನೇನು ಜೂನಿಯರ್ ಇಂಜಿನಿಯರ್ ಇದ್ದೀನಿ.
ನೀವೇನಿದ್ದೀರಾ? ಜೂನಿಯರ್ ಇಂಜಿನಿಯರ್.
ಹೌದು, ನಮ್ಮ ID card ಅದ.
ನಿಮ್ಮ ID card ಎಲ್ಲಿದೆ? ಎಲ್ಲಿದೆ? ಹಾಕೊಳ್ಳಿ, ಒಳಗೆ ಹಾಕೊಳ್ಳಿ.
ಇಲ್ಲ ಅದ ನಮ್ಮ ಪ್ಲೇಟ್ ನಮ್ಗೆ ಯಾರು ಕೊಟ್ಟಿಲ್ಲ.
ನಿಮ್ ನೇಮ್ ಪ್ಲೇಟ್ ಎಲ್ಲಿದೆ? ಯಾರು ಕೊಟ್ಟಿಲ್ವಾ?
ಹಾಂ, ಯಾರು ನಮ್ಗೆ ಯಾಕೆ ಕೊಟ್ಟಿಲ್ಲ ನನಗೇನು ಗೊತ್ತು ರೀ, ನನಗೇನು ಗೊತ್ತು?
ಯಾಕೆ ಕೊಟ್ಟಿಲ್ಲ? ಹಿರಿಯ ಅಧಿಕಾರಿಗಳಿಗೆ ಏನು ನೀವು ಗಮನಕ್ಕೆ ತಂದಿಲ್ವಾ?
ಹಿರಿಯ ಅಧಿಕಾರಿಗಳು ನೇಮ್ ಪ್ಲೇಟ್ ಹಾಕೋದೊಂದು AW ಒಬ್ಬರೇ ಹಾಕೋದಿರ್ತದೆ.
ಕೊಳ್ಳಾಗ ಹಾಕೊಡ್ರಿ ID card, ಜೇಬ್ನಲ್ಲಿ ಇಡಕ್ ಕೊಟ್ಟಿಲ್ಲ ನಾವು ಸಾರ್ವಜನಿಕರು.
ಯಾರು ಕೊಟ್ಟಿಲ್ಲ ಅದಕ್ಕೆ, ಯಾರು ಕೊಟ್ಟಿಲ್ಲ ನೋಡ್ರಿ, ಯಾರು ಕೊಟ್ಟಿಲ್ಲ ನಮ್ಗೆ ID Card.
ಸಾರ್ವಜನಿಕರೇ ಅದನ್ನ ಮಾಡಿರೋದು. ಸಾರ್ವಜನಿಕರಲ್ಲಿಂತ ತೆರಿಗೆ ಹಣಲಿಂತ ಬರುತ್ತೆ ನಿಮಗೆ sir. First ಮಾಹಿತಿ ತಿಳ್ಕೊಳ್ಳಿ.
ನೀನು ಕೈ ಮಾಡಿ ಮಾಡ್ಕೊಂಡು ಬಿಟ್ಬಿಡು, ನೀ ಕುಂತು ಯಾರು ಇಲ್ಲ ಅಂತಾರ್ರಿ, ಯಾರಿಲ್ಲ, ಯಾರು ಇಲ್ಲ ಅಂತಾರ ಕೇಳ್ತೀವಿ.
ಏನು ಇಲ್ಲ, ನಾವು ಸಾರ್ವಜನಿಕರಪ್ಪ, ನಾವು ಕೇಳ್ತಾ ಇದೀವಪ್ಪ, ಕೇಳ್ತಾ ಇದ್ದೀನಪ್ಪ, ನಾನು ಕೇಳ್ತಾ ಇದ್ದೀನಿ.
ಇದೇ ಕಡೆ
ಮಾಹಿತಿ ಇಲ್ಲಿವರೆಗೂ ನಿಮ್ಮ ಈ ಅನಿಲ್ ಇಂಜಿನಿಯರ್ಗೆ ಯಾಕೆ ಇಟ್ಟಿಲ್ಲ?
ನೋಡ್ರಿ, ನನಗೆ ಕೊಟ್ಟರೆ ಕೊಡ್ತೀನಿ, ಕೊಡ್ತೀನಿ.
ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಯಾಕೆ ಇಟ್ಟಿಲ್ಲ? ಇಷ್ಟೇ ನನಗೆ. ಯಾವಾಗ ಕೊಡ್ತೀರಾ?
2-3 ದಿನದಾಗ ಕೊಡ್ತೀನಿ, 2-3 ದಿನದಾಗ ಕೊಡ್ತೀನಿ, 2-3 ದಿನದಾಗ ಕೊಡ್ತೀನಿ.
2-3 ದಿನದಾಗ. ಯಾಕೆ ಇಷ್ಟು ದಿವಸ ಯಾಕ ನಿಲ್ಲಾಯ್ತು?
ನೋಡ್ರಿ, ಮತ್ತೆ ಕೆಲಸಗಳ ಬೇರೆ, ಯಾವುದೇ ಕೆಲಸಗಳು ಬೇರೆ ಒತ್ತಡ ಇದ್ವು, ಅದಕ್ಕೆ ಆಗ್ಯದ ಅಷ್ಟೇ.
ಇಷ್ಟು ದಿವಸ ಯಾಕೆ ನಿಲ್ಲಾಯ್ತು? ಏನ್ ಕೆಲಸ, ಎಷ್ಟು ಒತ್ತಡ ಇದ್ವು ತೋರಿಸ್ರಿ ನಿಮ್ಮ ಒತ್ತಡ ಕೆಲಸನ. ಈಗ ಇಷ್ಟತನ ನಾನು ಬಂದ್ಮೇಲೆನೆ ಅಲ್ಲಿ ಹೊರಗಡೆನೆ ನಿಂತ್ಕೊಂಡಿದ್ದಾರೆ ಸ್ನೇಹಿತರೆ.
ಅವು ಕೂಡ್ರಿ ನೀವು. ಹಾಂ,
ಇದನ್ನ ಅರ್ಥ ಮಾಡ್ಕೋಬೇಕು ನಮ್ಮ ಸಾರ್ವಜನಿಕರು.
ಏನು ಊರಿಗೆ ಹೋಗಿ ನಾನು ಎಲ್ಲೇ ರೀ?
ಇವ್ರು ಇಲ್ಲಿ ಚೇಂಬರ್ ನಲ್ಲಿ ಕುತ್ಕೊಂಡಿಲ್ಲ, ಚೇರ್ ಮೇಲೂ ಕುತ್ಕೊಂಡಿಲ್ಲ, ಇವ್ರು ಕೆಲಸನೂ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅರ್ಧ ಗಂಟೆ ನಾವು ಬಂದಾಯ್ತು, ಅದರಲ್ಲಿ ಬರೀ ಹೊರಗಡೆ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಿದ್ದು ಯಾವ ಮಾಹಿತಿ ನಾವು ಕೇಳಕ್ ಬಂದ್ರೆ ಅವರು ಸರ್ ಅವ್ರಿಗೆ ಹೇಳಿದ್ರು, ಇವ್ರನ್ನ ಕರ್ಕೊಂಬಂದ್ ಕೇಳಿದ್ರೆ ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ನೀವೇ ಮಾಡ್ರಪ್ಪ, ನೀವೇ ನಿಮ್ಗೆ ಕೊಡ್ತೀವಿ, ಇಂಥ ಉಡಾಪಿಗಳ ಉತ್ತರಗಳನ್ನು ಕೊಡ್ತಾ ಇದ್ದಾರೆ ಇವರು. ಇವ್ರ ಅಧಿಕಾರಿಗಳಲ್ಲ ಇವರು. ಸಾರ್ವಜನಿಕರ ತೆರಿಗೆ ಹಣವನ್ನ ತಮ್ಮ ಜೇಬಿಗೆ ಏರಿಸ್ಕೊಂಡು ಹೋಗಕ್ ಇವ್ರು ಬಂದಿರ್ತಾರೆ ಹೊರತು, ಇದು ಸಾರ್ವಜನಿಕರ ಮಾಹಿತಿ ಹಕ್ಕು ಕೇಳಿದ್ರೆ ಮಾಹಿತಿ ಹಕ್ಕಿನಲ್ಲಿ ಸರಿಯಾಗಿ ಆಗಿದೆ ಇಲ್ವಾ ಕೆಲಸ ಕೇಳುವಂತದ್ದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಇವ್ರು ಇಂಥ ಉಡಾಪಿ ಉತ್ತರಗಳು ಕೊಡ್ತಾರಲ್ಲ, ಇದು ಸರ್ ಅನ್ಸುತ್ತಾ? ಇದು ಸಾರ್ವಜನಿಕರಿಗೆ ಹೇಗ್ ಮಾತಾಡ್ಬೇಕು ಅನ್ನೋದು ಹಿರಿಯ ಅಧಿಕಾರಿಗಳು ನಿಮ್ಗೆ ಸೌಜನ್ಯತೆ ಕೊಟ್ಟಿಲ್ವಾ? ಮಾತಾಡ್ಬೇಕಾದಾಗ ಕೊಟ್ಟಿಲ್ವಾ ನಿಮ್ಗೆ ಸೌಜನ್ಯತೆ ಸರ್?
ಇಲ್ಲಿ ನೀವರೇ ಕೊಟ್ರಲ್ಲ, ನೀವರೇ ಕೊಡ್ಲತ್ತಿರಲ್ರಿ.
ನಾವು ಕೊಡ್ತಾ ಇದೀವಿ, ನಾವು ಎಲ್ಲರಿಗೂ ಕೊಡ್ತಾ ಇದೀವಿ.
ಏ
ಹಿರಿಯ ಅಧಿಕಾರಿಗಳಾಗಿರ್ಲಿ, ತಳವರ್ಗದವರಾಗಿರ್ಲಿ, ID card ಆಗಿರ್ಲಿ, ಪ್ರತಿಯೊಂದು ನಿಮ್ಮ ಏನು ನಾಮಫಲಕಗಳು, ನಿಮ್ಮ ನಂಬರ್ಗಳನ್ನ ಸರಿಯಾದ ರೀತಿ ಒಳಗಡೆ ಕಚೇರಿ ಒಳಗಡೆ ಇಲ್ಲ ಅಂತ ಕೇಳೋ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.
ಏ ಮಾಡ್ರಿ ಅಂತ ಹೇಳ್ತಾರೆ, ಯಾರು ಇಲ್ಲ
ಮಾಡ್ತೀವಲ್ಲ, ಮಾಡ್ತಾ ಇದೀವಿ. ನೀವು ಕೊಡುವಂತ ಉತ್ತರ ಏನು?
ನನಗೆ ಬಾ, ನಾ ಏನು
ನೀವು ಮಾತಾಡುವಂತ ಉತ್ತರ ಏನ್ ಕೊಟ್ರಿ?
ನೀವೇನಲ್ಲ,
ನೀವೇನ್ ಕೊಟ್ರಿ ನನಗೆ? ಅಲ್ಲಿ ಹೊರಗಡೆ ಬಂದು ಏನ್ ಉತ್ತರ ಕೊಟ್ರಿ?
ನಾ ಏನು ಹೇಳು, ಏನು
ಏನ್ ಉತ್ತರ ಕೊಡ್ಬೇಕನ್ನುವಂಥದ್ದು ನೀನ್
ಸರ
ಒಂದು ನಿಮಿಷ ಇವರೇ.
ಕಲ್ಕೊಂಡಿಲ್ಲ, ನೀವು ಕಲ್ಕೊಂಡಿಲ್ಲ.
ಏ ಸ್ವಲ್ಪ ಸುಮ್ಮನೆ ಮಾರ್ರೆ.
ಹೌದಪ್ಪ, ನೀನಾರ ಕಲ್ಸಲ್ಲ ಮತ್ತ.
ಯಾಕ ಕಲ್ಕೊಂಡಿಲ್ಲ? ಇಂಥ ಉಡಾಪಿ ಉತ್ತರಗಳನ್ನು ಕೊಡಕ್ಕೆ ನಿನ್ಗೆ ಈ ಚೇರ್ನಲ್ಲಿ ಕೂತಿರೋದು.
ಉಡಾಫೆ ಅಲ್ಲ, ಉಡಾಫೆ ಅಲ್ಲ, ನಿನಗೆ ಕೊಡ್ತೀನಿ.
ಉಡಾಪಿ ಉತ್ತರ ಕೊಡಕ್ಕೆ ನೀನ್ ಚೇರ್ನಲ್ಲಿ ಕೂತ್ಕೊಂಡಿರ್ತೇನಪ್ಪ?
ಉಡಾಫೆ ಅಂತ ಅಲ್ಲ, ನಿನಗೆ ಹಂಗ ಅನ್ಸದ ಉಡಾಫೆ.
ನಿಮಗೆ ಸರ್ ಅಂದ್ವಿ, ನಯ ನುಡಿಲಿಂತ್ರ ಕರೆದ್ವಿ.
ಸರ್ ಸರ
ಯಾರು ಉಪಕಾರ ಕಂದಿ? ನಾನು ಉಪಕಾರ ಕಂದಿ? ನನಗೆ ಅನಂತ ಹೇಳಿದೆ ನಿನಗೆ ನಾನು.
ಯಾರಿಗೆ? ಅದಕ್ಕೆ ಅನ್ಬಾರ್ದಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಪಾಠ ಕಲಿಸ್ಬೇಕಂತೇಳಿ ನಾ ಹೋರಾಟ ಮಾಡ್ತೀನಿ.
ನೀನು ಅನೇ ಬ್ಯಾಡ್ರಿ, ನೀವು ಅನೇ ಬ್ಯಾಡ್ರಿ ನಮಗ, ನೀವು ಅನೇ ಬ್ಯಾಡ್ರಿ.
ನಾ ಹೋರಾಟ ಮಾಡೇ ಮಾಡ್ತೀನಿ ನಿಮ್ ವಿರುದ್ಧ.
ನೀವು ಏನು ಹೋರಾಟ ಮಾಡಲ್ಲ.
ID card first ಕೊಳ್ಳಾಗ ಹಾಕೊಳ್ಳಿ.
ನಿಮ್ಮ ಉದ್ದೇಶ ದುರುದ್ದೇಶ ಅದ, ನಿಮ್ಮ ಉದ್ದೇಶನೇ ದುರುದ್ದೇಶ. ನಿಮಗೆ ಬರಾಬರಿ ಹಿಡ್ದಾಕ್ತೀನಿ ನಾನು, ನಿಮಗೆ ಬರಾಬರಿ ಹಿಡ್ದಾಕ್ತೀನಿ ನಾನು.
ಹಾ, ಹಿಡಿದು ಹಾಕಿ ಸರ್, ಧಾರಾಳವಾಗಿ.
ಓ 100% ನಿಮಗೆ ಹಿಂದೆ
ಇವತ್ತು ಪ್ರತಿಯೊಬ್ಬರಿಗೂ ಇದೆ, ನಿಮಗೂ ಇದೆ, ನನಗೂ ಇದೆ. ಹಿಡಿದಾಕಿ
ಸರ ಸರ
ಹಿಡ್ದಾಕ್ತೀನಿ ನಿಮಗೆ.
ಪ್ರಾಮಾಣಿಕವಾಗಿ ಬದುಕು ತೋರಿಸ್ಬೇಕು ನೀವು.
ಏನು ಮಾಡ್ತೀರಿ ಏನಿಲ್ಲ, ನಿಮ್ಗೆ ಬರಾಬರಿ ಸಿಗಾಕ್ತೀನಿ ನಿಮಗೆ.
ಸಾಹೇಬ್ ಕರ್ತಾರ
ನಮ್ಮನ್ನ ಹಿಡಿದು ಬಿಟ್ಟು ತೋರಿಸ್ಬೇಕು ನೀವು.
ನಾನು ಸ್ವಲ್ಪ ಕರೀಲ್ಲ.
ಬರ್ರಿ.
ನೀವು ಹಿಡಿದು ಬಿಟ್ಟು ತೋರಿಸ್ಬೇಕು.
ಸಾಹೇಬ್ ಕರೆಯತ್ತಾರ ನೋಡ್ರಿ.
ನಾನು ಬಾಯ್.
ಏ ಸುಮ್ಮನೆ.
ಇಂಥ ಉಡಾಪೆ ಉತ್ತರಗಳು ಕೊಡಕ ನಿಮ್ಮ ಚೇರ್ ಮೇಲೆ ಸಂಬಳ ಕೊಟ್ಟು ಕುಂದಿರಿಸಿರೋದಿಲ್ಲ ನಾವು.
ಯಾರು ನೀನ್
ನಾಲಿಗೆ ಮೇಲೆ ಬಿಗಿ ಇರಲಿ, ನಾಲಿಗೆ ಮೇಲೆ ಹಿಡ್ತಾ ಇರಲಿ.
ಯಾಕೆ ಮಾಡ್ತೀವಿ ಅಂದ್ರೆ?
ಸುಮ್ಮನೆ ಹಂಗ.
ನಾಲಿಗೆ ಮೇಲೆ ಹಿಡ್ತಾ ಇರಲಿ.
ಬಾಯ್.
ಸಾರ್ವಜನಿಕರಿಗೆ ಇಂಥ ಉಡಾಪೆ ಉತ್ತರಗಳನ್ನ ಕೊಡಕ ನಿಮ್ಮನ್ನು ಕುಂದಿರಿಸಿರೋದು ಸಾರ್ವಜನಿಕರು ದುಡ್ಡು ಕೊಟ್ಟು ನಿಮ್ಗೆ. ಮಾತಾಡೋ ರೀತಿ ಸೌಜನ್ಯತೆ ಕಲಿಸ್ಕೊಟ್ಟಿಲ್ವಾ ನಿಮ್ಗೆ? ನಿಮ್ಗೆ ಇದನ್ನೇ ಕಲಿಸ್ಕೊಟ್ಟಿದ್ದಾರೆ ಮನೇಲಿ ತಂದೆ ತಾಯಿನೂ ಕೂಡ.
ನೋಡು ಮತ್ತೆ ಹೆಚ್ಚಿಗೆ ಮಾತಾಡ್ದೆ ನೋಡು ಮತ್ತೆ ನಾನು.
ಏನಾಗುತ್ತೆ? ಏನಾಗುತ್ತೆ ಸರ್?
ನೋಡು ಮತ್ತೆ ನಾನು ಈಗ ಹೇಳ್ತೀನಿ.
ಏನಿಲ್ಲ ಸರ್.
ನಾನು ಎಲ್ಲಿಗೆ ಹೋದ್ರು ಜೈಲಿಗೆ ಹೋದ್ರು ಪರವಾಗಿಲ್ಲ, ಮತ್ತೆ ಹೊಡೆದೇ ಹಾಕ್ತೀನಿ ನೋಡು ನಾನು. ಎಲ್ಲಿಗೆ ಹೋದ್ರು ಜೈಲಿಗೆ ಹೋದ್ರು ಪರವಾಗಿಲ್ಲ, ಮತ್ತೆ ಹೊಡೆದೇ ಹಾಕ್ತೀನಿ ನೋಡು ನಾನು. ಎಲ್ಲಿಗೆ ಹೋದ್ರು ಜೈಲಿಗೆ ಹೋದ್ರು ಪರವಾಗಿಲ್ಲ, ಮತ್ತೆ ಹೊಡೆದೇ ಹಾಕ್ತೀನಿ ನೋಡು ನಾನು.
ಅದಕ್ಕೆ ಪರವಾಗಿಲ್ಲ, ನಮ್ಮ ವಿಡಿಯೋ ಇದೆ. ಸರ್ಕಾರಿ ಕಚೇರಿ ಒಳಗಡೆ ನಾವು ವಿಡಿಯೋ ಮಾಡ್ಬೋದು. ಇಂಥ ಭ್ರಷ್ಟಾಚಾರ ಕೇಳುವಂತ ಹಕ್ಕಿದೆ.
ಏನ್ ಮಾಡೋದು?
ಏನ್ ಕೇಸ್ ಹಾಕ್ತೀರಾ?
ನೀವೆಲ್ಲ ಏನ್ ಟೆಂಪ್ ಮಾಡ್ತೀರಿ ಮಾಡ್ರಿ.
ಹಾಕ್ಬೋದು ಅದಕ್ಕೆ ನಾವು ರೆಡಿ ಇದೀವಿ.
ಹೇಳ್ತೀನಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ನೀವು ಏನ್ ಟೆಂಪ್ ಮಾಡ್ತೀರಿ ಮಾಡ್ರಿ.